ಮಂಡ್ಯ ನಗರದ ಸ್ವರ್ಣಸಂದ್ರ ಬಡಾವಣೆಯಲ್ಲಿನ ಶ್ರೀ ಕಾಳಮ್ಮ ಮತ್ತು ಶ್ರೀ ಮಾರಮ್ಮ ದೇವಸ್ಥಾನದ ಜೀರ್ಣೋದ್ಧಾರ, ನೂತನ ಸ್ಥಿರಬಿಂಬ ಪ್ರತಿಷ್ಠಾಪನಾ ಹಾಗೂ ನೂತನ ಕಳಸ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಕಾರ್ಯಕ್ರಮವನ್ನು ಅಕ್ಟೋಬರ್ ಮೂವತ್ತು ಮತ್ತು ಮೂವತ್ತೊಂದರಂದು ದೇವಸ್ಥಾನ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಸಮಾಜ ಸೇವಕ ಶಿವನಂಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಕಾಳಮ್ಮ ಮಾರಮ್ಮ ಮತ್ತು ಶ್ರೀ ಶನೇಶ್ವರ ಸ್ವಾಮಿ ಭಕ್ತ ಮಂಡಳಿಯಿಂದ ಹಾಗೂ ಮೂವತ್ತೆರಡು, ಮೂವತ್ಮೂರು, ಮೂವತ್ನಾಲ್ಕನೇ ವಾರ್ಡ್ ಹಾಗೂ ಸ್ವರ್ಣಸಂದ್ರ ನಾಗರಿಕರಿಂದ ಈ ಕಾರ್ಯಕ್ರಮ ನಡೆಯಲಿದೆ ಎಂದರು. ಅಕ್ಟೋಬರ್ ಮೂವತ್ತರ ಗುರುವಾರ ಸಂಜೆ ಅಗ್ರೋದಕ ಸಂಗ್ರಹಣ, ಅನುಜ್ಞ ಸ್ವಸ್ಥವಾಚನ ಪುಣ್ಯಾಹವಾಚನ, ಪಂಚಗವ್ಯ ಸಮ್ಮೇಳನ, ರಕ್ಷಾಬಂಧನ, ಆಚಾರ್ಯ ಋತ್ವಿಗ್ ವರ್ಣ, ಮೃತ್ಸಿಸ್ಸ ಸಂಗ್ರಹಣ, ಅಂಕುರಾರ್ಪಣ, ಕಳಸ ಸ್ಥಾಪನೆ, ಬಿಂಬಕ್ಕೆ ಕಾರ್ಮಾಂಗ ಸ್ನಾಪನ, ವಾಸ್ತುಹೋಮ, ಬಲಿಹರಣ, ಆದಿವಾಸಗಳು, ಅವಿರ್ನಿವೇದನ, ನಂತರ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ಮಂಡ್ಯ ನಗರದ ಸ್ವರ್ಣಸಂದ್ರ ಬಡಾವಣೆಯಲ್ಲಿ ಶನಿದೇವರ ದೇವಸ್ಥಾನದ ಹತ್ತಿರ ನಾಳೆ ಅಂದರೆ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಕಲ್ಲಿನಿಂದಲೇ ಸಂಪೂರ್ಣವಾಗಿ ಕಲ್ಲಿನಿಂದಲೇ ಕೆತ್ತಿರ್ತಕ್ಕಂಥ ಸುಂದರವಾದಂಥ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಕೊಮ್ಮೇರಹಳ್ಳಿ ಆದಿಚುಂಚನಗಿರಿ ಶಾಖಾ ಮಠದ ಪುರುಷೋತ್ತ ಶ್ರೀ ಶ್ರೀ ಪರಮ ಪೂಜ್ಯ ಶ್ರೀ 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 ಪುರುಷೋತ್ತಮ ನಂದ ನಂದನಾಥ ಸ್ವಾಮೀಜಿಯವರ ಸಾನ್ನಿಧ್ಯ ವಹಿಸಲಿದ್ದಾರೆ. ಹಾಗೆಯೇ ಕೆಂಗೇರಿ ವಿಶ್ವ ಒಕ್ಕಲಿಗರ ಮಠದ ಅಧ್ಯಕ್ಷರಾದಂಥ ಶ್ರೀಯುತ ನಿಶ್ಚಲಾನಂದ ಸ್ವಾಮೀಜಿಯವರು, ಪರಮಪೂಜ್ಯ ಶ್ರೀ ಶ್ರೀ ನಿಶ್ಚಲ ಸ್ವಾಮೀಜಿಯವರು ಅವರು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮದ ಒಂದು ಉದ್ಘಾಟನೆಯನ್ನು, ವೇದಿಕೆಯ ಕಾರ್ಯಕ್ರಮದ ಉದ್ಘಾಟನೆಯನ್ನು ಭಾರತ ಸರ್ಕಾರದ ಬೃಹತ್ ಹಾಗೂ ಉಕ್ಕು ಖಾತೆಯ ಸಚಿವರಾದಂಥ ಶ್ರೀಯುತ ಎಚ್ ಡಿ ಕುಮಾರಣ್ಣವರು ಉದ್ಘಾಟನೆ ಮಾಡಿಕೊಳ್ಳಿದ್ದಾರೆ. ಹಾಗೆ ಅಧ್ಯಕ್ಷತೆಯನ್ನು ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ರವಿಕುಮಾರ್ ಗೌಡರವರು ವಹಿಸಲಿದ್ದಾರೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದಂಥ ಎಂ ಶ್ರೀನಿವಾಸ್ ಅವರು ಮತ್ತು ಒಕ್ಕಲಿಗರ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರಾದಂಥ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರಾದಂಥ ಶ್ರೀಯುತ ಎಂ ಎಸ್ ಆತ್ಮಾನಂದರವರು ಮತ್ತು ಇದನ್ನು ಗೆಜ್ಜಲಗೆರೆ ಕೆ ಎಮ್ ಎಫ್ನ ನಿರ್ದೇಶಕರಾದಂಥ ರಾಮಚಂದ್ರರವರು ಮತ್ತು ಕುಮಾರಸ್ವಾಮಿಯವರ ಸುಪುತ್ರರು ಮತ್ತು ರಾಜ್ಯ ಯುವ ಜನತಾದಳ ಘಟಕದ ಅಧ್ಯಕ್ಷರಾದಂಥ ಶ್ರೀಯುತ ನಿಖಿಲ್ ಕುಮಾರಸ್ವಾಮಿಯರವರು ಮತ್ತು ನಗರಸಭೆ ಅಧ್ಯಕ್ಷರಾದಂಥ ಎಂ ಇ ಪ್ರಕಾಶ್ ಅವರು, ನಿವೃತ್ತ ತೆರಿಗೆ ಇಲಾಖೆಯ ಆಯುಕ್ತರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಅಧ್ಯಕ್ಷರು ಒಕ್ಕಲಿಗ ತಾಂತ್ರಿಕ ವಿಜ್ಞಾನ ರಾಜ್ಯ ಒಕ್ಕಲಿಗರ ಸಂಘದ ಅಶೋಕ್ ಜಯರಾಮ್ರವರು ಮತ್ತು ಪಿ ಟಿ ಜನತಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಯುತ ವಿಜಯಾನಂದ್ ಅವರು ಮತ್ತು ಜಿಲ್ಲಾ ಜಾತ್ಯತೀತ ಅಧ್ಯಕ್ಷರಾದಂಥ ಶ್ರೀಯುತ ಡಿ ರಮೇಶ್ರವರು ಮತ್ತು ನಗರಸಭಾ ಸದಸ್ಯರುಗಳಾದಂಥ ಶ್ರೀಮತಿ ವಿದ್ಯಾ ಮಂಜುನಾಥ್ ಅವರು ಮತ್ತು ಶ್ರೀಮತಿ ರಜನಿ ಶಿವಶಂಕರೇಗೌಡರು ಮತ್ತು ಮ ಅಗ್ರಿ ಕ್ಲಬ್ನ ಅಧ್ಯಕ್ಷರಾದಂಥ ಎಂ ಕೃಷ್ಣಾರವರು ಭಾಗವಹಿಸಿದ್ದಾರೆ. ಹಾಗೆಯೇ ಮಧ್ಯ ಹನ್ನೊಂದು ಮೂವತ್ತಕ್ಕೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಿದೆ ಮತ್ತು ಸಂಜೆ ನಾಲ್ಕು ಮೂವತ್ತಕ್ಕೆ ನಾಲ್ಕು ಮೂವತ್ತಕ್ಕೆ ನಾಲ್ಕು ಮೂವತ್ತಕ್ಕೆ ನಾ ನೃತ್ಯ ಶಾಲೆ ನಾಟ್ಯಂಗಲ ನೃತ್ಯ ಶಾಲೆ ವಿದುಷಿ ವೀಣಾ ಕಾಂತರಾಜ್ ಅವರ ಶಿಷ್ಯರಿಂದ ಭರತನಾಟ್ಯ ಕಾರ್ಯಕ್ರಮ, ಸುಗಮ ಸಂಗೀತ ಮತ್ತು ಭಕ್ತಿಗೀತ ಕಾರ್ಯಕ್ರಮವಿದೆ. ಹಾಗೆಯೇ ಸಂಜೆ ಆರು ಗಂಟೆಗೆ ಆರು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇದ್ದು, ಈ ಒಂದು ವೇದಿಕೆಯ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ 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 ನಿರ್ಮಲಾ ಸ್ವಾಮೀಜಿಗಳು, ಆದಿಚುಂಚನಗಿರಿ ಪೀಠಾಧ್ಯಕ್ಷರು, ಶ್ರೀ ಕ್ಷೇತ್ರ ಬೆಳ್ಳೂರು ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಹಾಗೆ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಸದ ಕರ್ನಾಟಕ ರಾಜ್ಯ ಸರ್ಕಾರದ ಕೃಷಿ ಸಚಿವರಾದಂಥ ಶ್ರೀ ಎನ್ ಚಲುವರಾಯಸ್ವಾಮಿಯವರವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಹಾಗೆಯೇ ಉದ್ಘಾಟನೆಯನ್ನು ನಮ್ಮ ನಮ್ಮ ಮಾನ್ಯ ಶಾಸಕರಾದಂಥ ಮಂಡ್ಯ ವಿಧಾನಸಭೆ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ರವಿಕುಮಾರ್ ಗಣಿಗಾರ್ ಅವರು ವಹಿಸಲಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಎಂ ಎಸ್ ಆತ್ಮಾನಂದ್ ಅವರು ಮತ್ತು ಕೆ ಎಮ್ ಎಫ್ ಅಧ್ಯಕ್ಷರಾದಂಥ ಶ್ರೀಯುತ ಶಿವಪ್ಪನವರು ಮತ್ತು ಕರ್ನಾಟಕ ಆಹಾರ ಆಹಾರ ಆಯೋಗದ ಅಧ್ಯಕ್ಷರಾದಂಥ ಡಾಕ್ಟರ್ ಕೃಷ್ಣರವರು ಮತ್ತು ಕ ಇದನ್ನು ಕ ನಮ್ಮ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಎಂ ಎಸ್ ಚಿದಂಬರ ಅವರು, ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಸುಭದಾಯಿನಿಯವರು ಮತ್ತು ಮಾಜಿ ನಗರಸಭಾ ಸದಸ್ಯರಾದಂಥ ಎಚ್ ಎಸ್ ಮಂಜೂರವರು, ಸಮಾಜ ಸೇವಕರಂಥ ಎಂ ಡಿ ಜವರಪ್ಪನವರು ಮತ್ತು ನಗರಸಭಾ ಸದಸ್ಯರಾದಂಥ ಪೂರ್ಣಾನಂದ್ ಅವರವರು, ನಗರಸಭಾ ಸದಸ್ಯರಾದಂಥ ಸುಮನ್ರವರು, ತಿಲಕ್ ರಾಜ್ರವರು ಹಾಗೂ ವಸಂತ್ ಕುಮಾರ್ ಅವರು, ಸೂರ್ಯಪ್ರಕಾಶ್ ಮತ್ತು ಕಾವ್ಯ ಸೋಮಶೇಖರ್ ಅವರು ಇವರೆಲ್ಲ ವಹಿಸಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ಎಂ ಸಿ ಕೃಷ್ಣಪ್ಪನವರು ಮತ್ತು ಚಿಕ್ಕಪುಟ್ಟೇಗೌಡರು, ಬೇಲೂರು ಶಂಕರ್ ಅವರು, ಹರೀಶ್ ಅವರು, ಬಿ ಟಿ ಚಂದ್ರಶೇಖರ್ ಅವರು, ಆದರ್ಶ್ ವೀರಣ್ಣಗೌಡರು, ಹೊಂಬೇಗೌಡರು ಹಾಗೂ ನಮ್ಮ ಏನು ಸಮಿತಿಯ ದೇವಸ್ಥಾನ ಸಮಿತಿಯ ಎಲ್ಲ ಸದಸ್ಯರು.
ಗೋಷ್ಠಿಯಲ್ಲಿ ಸಮಿತಿಯ ಕಾರ್ಯದರ್ಶಿ ಎಂಸಿ ಮಹಾಲಿಂಗ, ಖಜಾಂಚಿ ಕೆ ರಾಜು, ಸಮಾಜ ಸೇವಕರಾದ ಬಾಲು ರಾಮಂಗ ಇದ್ದರು.